ಒಳ್ಳೇದು ಅನಿಸ್ಯದ್ರಿ ಇದು ಉಳ್ಳಿಗಡ್ಡಿಗೆ ಮತ್ತು ಇದು ಉಳ್ಳಾಗಡ್ಡಿ ಬೀಜಕ್ಕೂ ಬಳಸೀವಿ, ಒಳ್ಳೆ ರಿಸಲ್ಟ್.
ಹಾ ರೀ. ಹಾ ರೀ.
ಅವರು ಹೂವ ಕಡಿಮೆ ಅದಾವ್ರಿ, ಸಣ್ಣ ಅದಾವ.
ಹಾ ರೀ. ಹಾ ಹಾ ರೀ.
ನಮ್ಮ ಹೂನು ಹೆಚ್ಚದಾವು, ಎಲಿನ ದಪ್ಪದ್ರಿ. ಎತ್ತರಿಗೆ ಐದು ಆರು ಹೂವು ಅದಾವ್ರಿ.
ಹಾ ರೀ. ಕಲರ್ ನೋಡ್ರಿ ಯಾವ ರೀತಿ, ಇನ್ನ ಯಾವ ರೀತಿ ಕಲರ್ ನಾ ಹೂ ಹೂ ಬಿಡು ಹಂತದಾಗ.
ಇನ್ನೂ ಇನ್ನೂ ಬೆಳಿತೀರಿ ಸರ್. ಕಪ್ಪು ಹೆಚ್ಚದ್ರಿ, ಇದು ಕಡಿಮೆ ಖರ್ಚಾಕದ್ರಿ.
ಹಾ ರೀ.
ಮಲ್ಟಿಪ್ಲೇಯರ್ ಖರ್ಚು ಕಡಿಮೆ ಬರ್ತದ್ರಿ.
ಹಾ ರೀ.
ಒಳ್ಳೆ ರಿಸಲ್ಟ್ ಒಳ್ಳೇದದ ಮತ್ತು ಭೂಮಿ ಕೆಡೋದಿಲ್ಲ ಇದು ಆರ್ಗ್ಯಾನಿಕ್ ಇರೋದ್ರಿಂದ.
ಹಾ ಹಾ ಸಾವಯವ ಸಾವಯವ ಇರೋದ್ರಿಂದ ರೀ
ಹಾ, ಹಿಂಗಾಗಿ ನಾವು ಆರ್ಗ್ಯಾನಿಕ್ ಈಗ ವಿಜ್ಞಾನ ಶಿಕ್ಷಕ ಆಗಿ ಇವತ್ತು ಆರ್ಗ್ಯಾನಿಕ್ ನಾವು ಬೆನ್ನ.
ಹೆಚ್ಚು ಒತ್ತು ಕೊಟ್ರಿ. ಮುಂದೆ ರೈತರು ವಿಡಿಯೋ ನೋಡುವಂತ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಇದು ಹೆಚ್ಚು ಬಳಸಿದ್ರೆ ಪರಿಣಾಮಕಾರಿ ಅದ ರೀ.
ಹಾ ರೀ.
ಖರ್ಚು ಕಡಿಮೆ ಆಕೈತಿ, ಭೂಮಿ ಕೆಡೋದಿಲ್ಲ, ಒಳ್ಳೆ ರೀತಿಯಿಂದ ಆರೋಗ್ಯಕರ ಇದು ಪರಿಸರ ಉಳಿತದ.
ಹಾ ರೀ. ಹಾ ಹಾ ಬೆಳೆಯನ್ನ ತಕ್ಕೋಬೋದು.
ಎಲ್ಲಾ ತರ ಈ ಕೀಟನಾಶಕ ಅವು ಇವು ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಹಾಳಾಗ್ತೈತಿ.
ಹಾ ಹಾ ರೀ. ಹಾ ರೀ.
ಇಂಥವು ಆರ್ಗ್ಯಾನಿಕ್ ಇಂಥವು ಮಲ್ಟಿಪ್ಲೇಯರ್ ಬಳಸೋದ್ರಿಂದ ಭೂಮಿ ಕೆಡೋದಿಲ್ಲ, ಆರೋಗ್ಯಕರ ಆಹಾರ ಉತ್ಪಾದನೆ ಮಾಡಬಹುದು.
ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೆ. ಇವತ್ತು ನಾವು ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಗೊಳಸಂಗಿ ಗ್ರಾಮದಾಗದೀವಿ. ಒಬ್ಬರು ನಿವೃತ್ತ ಶಿಕ್ಷಕರು ಮತ್ತ ಕೃಷಿ ಆಸಕ್ತರು ಆದಂತ ಒಬ್ಬರು ರೈತರ ಹಂತಲ್ಲಿ ಬಂದಿವಿ. ಅವರು ಈಗಾಗಲೇ ಈಗ ಬೀಜದ ಉಳ್ಳಾಗಡ್ಡಿದು ಆ ಪ್ಲಾಟ್ನಾಗ ಅದೀವು. ಅವ್ರಿಗೆ ಮಲ್ಟಿಪ್ಲೇಯರ್ ಸಾವಯವ ಗೊಬ್ಬರವನ್ನ ಕೊಟ್ಟಿದ್ದೀವು. ಅದರದ ರಿಸಲ್ಟ್ ಬಂದೈತಿ, ಯಾವ ರೀತಿ ಬಂದೈತಿ, ಹೂ ಯಾವ ರೀತಿ ಆಗೈತಿ ಅನ್ನೋದು ಅವ್ರದ ಮಾತಾಡ್ಸಕ್ ಬಂದಿವು. ಅವ್ರನ್ನ ಮಾತಾಡ್ಸೋಣ ಬರ್ರಿ. ನಮಸ್ಕಾರ ಸರ್, ನಿಮ್ಮ ಹೆಸರ ಪರಿಚಯ ಹೇಳ್ರಿ.
ನಮಸ್ಕಾರ, ನನ್ನ ಹೆಸರು ಎನ್ ಕೆ ನರವಡಿ, ನಿವೃತ್ತ ಶಿಕ್ಷಕರು.
ಹಾ ರೀ.
ಮೊದಲ ಗುಣದಾಳ ನಿಮ್ಮ ಸ್ಕೂಲ್ ಗುಣದಾಳದಲ್ಲಿ ವಿಜ್ಞಾನ ಶಿಕ್ಷಕ ಸೇವೆ ಸಲ್ಲಿಸಿ ಈಗ ನಿವೃತ್ತಿ ಹೊಂದಿದ ನಂತರ ಏಳು ವರ್ಷದಿಂದ ನಾವೀಗ ಆಸಕ್ತಿ ಕೃಷಿಯಲ್ಲಿ ಆಸಕ್ತಿ ಹೊಂದಿ ಇವತ್ತಿನ ಕೃಷಿಯನ್ನ ಕೃಷಿ ಚಟುವಟಿಕೆಯನ್ನು ಕೈಗೊಂಡೀವಿ.
ಹಾ ರೀ. ಹಾ ರೀ. ಕೃಷಿ ಆಸಕ್ತಿ. ಹಾ ಹಾ ರೀ. ಹಾ ರೀ. ಈಗ ನೀವು ಈ ಉಳ್ಳಾಗಡ್ಡಿಗೆ ಬೀಜದ ಉಳ್ಳಾಗಡ್ಡಿಗೆ ಮಲ್ಟಿಪ್ಲೇಯರ್ ಉಪಯೋಗ ಮಾಡಿರಿ.
ಈಗ ನಾವು ಹಾ ಉಪಯೋಗ ಮಾಡ್ಯಾವ್ರಿ. ನೀವು ಕೊಟ್ಟಿದ್ದು ಚಲೋ ಒಳ್ಳೇದು ಅನಿಸ್ಯದ್ರಿ ಇದು ಉಳ್ಳಿಗಡ್ಡಿಗೆ ಮತ್ತು ಇದು ಉಳ್ಳಾಗಡ್ಡಿ ಬೀಜಕ್ಕೂ ಬಳಸೀವಿ, ಒಳ್ಳೆ ರಿಸಲ್ಟ್ ಬಂದದ.
ಈಗ ನಿಮಗ ಹೆಂಗ ಅನ್ಸೈತ್ರಿ ಇದು? ಹಾ ರೀ. ಹಾ ರೀ. ಹಾ ರೀ.
ಇದೆ.
ಈಗ ಮತ್ತೊಬ್ಬರು ನಿಮ್ ಬೀಜದ ಉಳ್ಳಾಗಡ್ಡಿ ಮಾಡೋರಿಗೆ ನಿಮ್ಮ ಬ- ಉಳ್ಳಾಗಡ್ಡಿ ಈಗ ಮಲ್ಟಿಪ್ಲೇಯರ್ ಮಾಡಿದ್ದಕ್ಕೆ ಯಾವ ರೀತಿ ಅನ್ಸೈತ್ರಿ ನಿಮಗ?
ಈಗ ಅವರು ಹೂವ ಕಡಿಮೆ ಅದಾವ್ರಿ, ಸಣ್ಣ ಅದಾವ.
ಹಾ ರೀ. ಹಾ ಹಾ ರೀ.
ನಮ್ಮ ಹೂನು ಹೆಚ್ಚದಾವು, ಎಲಿನ ದಪ್ಪದ್ರಿ, ಎತ್ತರ ಬೆಳೆದವ್ರಿ ಸಾಕಷ್ಟು.
ಹಾ ಹಾ ರೀ.
ಈಗ ನೀವೇ ನೋಡ್ರಿ, ನಿಮ್ಮ ಸಮಕ್ಷಮ ಚಲೋ ಬೆಳೆದವ್ರಿ.
ಹಾ ನೋಡ್ರಿ ನೋಡ್ರಿ ಸರ್, ಒಂದೊಂದ್ ಇದ್ರೊಳಗ ಎಷ್ಟು ಹೂ ಬಂದಾವು.
ಹಾ ಹಾ ಒಂದೊಂದ್ ಗಡ್ಡಿಗೆ ಐದು ಆರು ಹೂವು ಅದಾವ್ರಿ.
ಹಾ ರೀ. ಕಲರ್ ನೋಡ್ರಿ ಯಾವ ರೀತಿ, ಇನ್ನ ಯಾವ ರೀತಿ ಕಲರ್ ನಾ ಹೂ ಹೂ ಬಿಡು ಹಂತದಾಗ ಐತಿನ ಇದು.
ಇನ್ನೂ ಇನ್ನೂ ಬೆಳಿತೀರಿ ಸರ್. ಕಪ್ಪು ಹೆಚ್ಚದ್ರಿ. ಹಾ, ಇನ್ನ ಹೂ ಬಿಡು ಅಂತದ್ರಿ.
ಪೂರಾ ಹೂ ಬಿಟ್ಟಿಲ್ಲ, ಆದ್ರೆ ಈಗ ಹೂ ಬಿಡು ಹಂತದಾಗ ಐತಿ ಅಷ್ಟೇನ.
ಹ್ಮ್ ಕಪ್ಪು ಹೆಚ್ಚದ.
ಇನ್ನ ಹದಿನೈದು ದಿವಸ ಹೋದ್ರ ಪೂರಾ ಎಲ್ಲ ಏನ್ ಕಾಣ್ತೈತಿ ನಿಮ್ಗೆ ಹಿಂದ ಹಸಿರಾಗಿ.
ಪೂರಾ ಪೂರಾ ಹೊಲ ಹೊಲ ಎಲ್ಲ ಹಸಿರಾಗಿ ಬಿಡ್ತದೆ ಸರ್. ಜೇನುನೊಣ ಬಂದ್ಬಿಡ್ತಾವ ಇದಕ್ಕೆ ಪರಾಗಸ್ಪರ್ಶ.
ಹಾ ಹಾ ರೀ. ಆ ನಮೂನಿ ಕರ್ಗ ಪೂರಾ ಡಾರ್ಕ್ ಗ್ರೀನ್ ಐತಿ.
ಹ್ಮ್ ಯಾವ ರೋಗ ಇಲ್ಲ ಸರ್.
ಮತ್ ಒಂದು ರೋಗ ಇಲ್ಲ ಇದಕ್ಕೆ ಯಾವ್ದಕ್ಕೂ.
ಮಲ್ಟಿಪ್ಲೇಯರ್ ಸ್ಪ್ರೇ ಮಾಡೇವಿ, ಆ ಗೊಬ್ಬರ ನೆಲ ಗೊಬ್ಬರಕ್ಕೂ ಹಾಕ್ಯಾರ ಸರ್.
ಹಾ ರೀ. ಹಾ ಹಾ ರೀ. ನಿಮಗ ಆ ಅವ್ರು ಮಾಡುವ ಖರ್ಚಿಗೆ ಈ ಊರು ಇದಕ್ಕ ಖರ್ಚಿಗೆ ಹೆಂಗ ಅನಸ್ತದ್ರಿ ಮಲ್ಟಿಪ್ಲೇಯರ್ ಖರ್ಚು?
ಇದು ಕಡಿಮೆ ಖರ್ಚಾಕದ್ರಿ.
ಹಾ ರೀ.
ಮಲ್ಟಿಪ್ಲೇಯರ್ ಖರ್ಚು ಕಡಿಮೆ ಬರ್ತದ್ರಿ, ಒಳ್ಳೆ ರಿಸಲ್ಟ್ ಒಳ್ಳೇದದ ಮತ್ತು ಭೂಮಿ ಕೆಡೋದಿಲ್ಲ ಇದು ಆರ್ಗ್ಯಾನಿಕ್ ಇರೋದ್ರಿಂದ.
ಹಾ ರೀ. ಹಾ ಹಾ ಸಾವಯವ ಸಾವಯವ ಇರೋದ್ರಿಂದ ರೀ
ಹಾ, ಹಿಂಗಾಗಿ ನಾವು ಆರ್ಗ್ಯಾನಿಕ್ ಈಗ ವಿಜ್ಞಾನ ಶಿಕ್ಷಕ ಆಗಿ ಇವತ್ತು ಆರ್ಗ್ಯಾನಿಕ್ ನಾವು ಬೆನ್ನತ್ತೀವಿ.
ಹೆಚ್ಚು ಒತ್ತು ಕೊಟ್ರಿ. ಹಾ ಹಾ ಅಂದ್ರೆ ನಿಮ್ಗೆ ಅದ್ರದ್ದು ಏನ್ ಅನುಭವ ಐತಿ? ನಮ್ಮಂತ ನೂರಾರು ವಿದ್ಯಾರ್ಥಿಗಳು ನೀವು ಭವಿಷ್ಯ ರೂಪಿಸಿದವ್ರು ಅಂತ ಇರ್ತೈತಿ, ನಿಮ್ಗೆ ಅದ್ರದ್ದು ಗೊತ್ತಿರ್ತೈತ್ರಿ ಏನ್ ಅದರದಿಂದ ಸಾವಯವ ಮಾಡೋದ್ರಿಂದ ಏನ್ ಎಫೆಕ್ಟ್ ಐತಿ, ರಾಸಾಯನಿಕದಿಂದ ಏನ್ ಎಫೆಕ್ಟ್ ಐತಿ ಅನ್ನೋದು ಅವ್ರಿಗೆ ಮನವರಿಕೆ ಆಗಿ ಅವರು ಇವ್ರಾಗ ನನಗ ಯೂಟ್ಯೂಬ್ ಕಸ್ಟಮರ್ ಇವರು ಯೂಟ್ಯೂಬ್ ದಿಂದ ಪರಿಚಯ ಆಗಿ ಮೊದಲ ಎರಡು ಕಿಲೋ ತಗೊಂಡು ಇದಕ್ಕೆ ಉಪ ಉಪಯೋಗ ಮಾಡ್ಯಾರು.
ಹ್ಮ್ ಹ್ಮ್ ಅದೇ. ಹ್ಮ್ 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 ಹ್ಮ್
ಈಗ ಮತ್ತ್ ಇದರಿಂದ ಅವ್ರಿಗೆ ಚಲೋ ರಿಸಲ್ಟ್ ಬರೋಣ ಕಬ್ಬಿಗೆ ಹಾಕ್ಲತ್ತಾರು.
ಹ್ಮ್ ಆರು ಎಕರೆ ಕಬ್ಬು, ಎರಡು ಎರಡು ಎಕರೆ ಉಳಿ
ಆರ್ ಎಕರೆ ಕಬ್ಬು ಹಚ್ಚಾರ ಈಗ, ಆ ಕಬ್ಬಿಗೆ ಉಪಯೋಗ ಮಾಡತ್ತಾರು. ಎರಡ್ ಎಕರೆ ಉಳಿಗೆ ಉಪ ಗಡ್ಡಿಗೆ ಉಪಯೋಗ ಮಾಡ್ರಿ.
ಇದ್ರಿಗೆ.
ಹಾ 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 ಉಳ್ಳಾಗಡ್ಡಿಗೆ ಉಪಯೋಗ ಮಾಡ್ಯಾರ ಅವ್ರು, ಬೀಜದ ಉಳ್ಳಾಗಡ್ಡಿಗೆ ಉಪಯೋಗ ಮಾಡ್ಯಾರು. ಅದಕ್ಕೆ ನೋಡ್ಬೋದು ನೀವು ಈಗ ಏನ್ ಅವ್ರು ಹೇಳಿದ್ರಲ್ಲ ವಿಡಿಯೋದಾಗ, ಆ ಉಳ್ಳಾಗಡ್ಡಿಗೆ ಉಪಯೋಗ ಮಾಡ್ಯಾರು. ಈಗ ಅದ ಅಲ್ಲಿ ಮಗ್ಲ ಅಗಿ ಮಾಡಿ ಹಚ್ಚಿದ್ ಉಳ್ಳಾಗಡ್ಡಿ ಯಾವ ರೀತಿ ಐತಿ ನೋಡ್ಬೋದು ನೀವು ಇಲ್ಲಿ.
ಈ ಸಂಗತಿ ಆಗಿ.
ಈಗ ಒಂದ್ ತಿಂಗಳ ಮೇಲೆ ಅದ್ ಹಚ್ಚಿ ಈಗ ನೋಡಿ ಯಾವ ರೀತಿ ಐತ್ರಿ. ಈಗ ಕಲರ್ ನೋಡ್ರಿ ಯಾವ ರೀತಿ ಫುಲ್ ಡಾರ್ಕ್ ಗ್ರೀನ್ ಐತಿ, ಯಾವ್ದು ರೋಗ ಇಲ್ಲ, ಮತ್ತೆ ಎಷ್ಟು ಹೆಲ್ದಿ ಐತಿ. ಸ ಆದಷ್ಟು ಜನರು ಸಾವಯವ ಗೊಬ್ಬರವನ್ನು ಉಪಯೋಗ ಮಾಡ್ರಿ. ಮಣ್ಣನ್ನು ಫಲವತ್ತತೆ ಮಾಡೋದ್ರ ಜೋಡಿ ನಮ್ಮ ಇಳುವರಿನೂ ಹೆಚ್ಚು ಮಾಡ್ತೈತಿ. ಅದಕ್ಕೆ ನೀವು ಮುಂದೆ ರೈತರು ವಿಡಿಯೋ ನೋಡುವಂತ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಇದು ಹೆಚ್ಚು ಬಳಸಿದ್ರೆ ಪರಿಣಾಮಕಾರಿ ಅದ ರೀ.
ಹಾ ರೀ.
ಖರ್ಚು ಕಡಿಮೆ ಆಕೈತಿ, ಭೂಮಿ ಕೆಡುದಿಲ್ಲ, ಒಳ್ಳೆ ರೀತಿಯಿಂದ ಆರೋಗ್ಯಕರ ಇದು ಪರಿಸರ ಉಳಿತದ.
ಹಾ ರೀ. ಹಾ ಹಾ ಬೆಳೆಯನ್ನ ತಕ್ಕೋಬೋದು.
ಎಲ್ಲಾ ತರ ಈ ಕೀಟನಾಶಕ ಅವು ಇವು ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಹಾಳಾಗ್ತೈತಿ.
ಹಾ ಹಾ ರೀ. ಹಾ ರೀ.
ಇಂಥವು ಆರ್ಗ್ಯಾನಿಕ್ ಇಂಥವು ಮಲ್ಟಿಪ್ಲೇಯರ್ ಬಳಸೋದ್ರಿಂದ ಭೂಮಿ ಕೆಡುದಿಲ್ಲ, ಆರೋಗ್ಯಕರ ಆಹಾರ ಉತ್ಪಾದನೆ ಮಾಡ್ಬೋದು.
ಮತ್ತೆ ರೈತರಿಗೆ ಎಷ್ಟಾಗಿ ಖರ್ಚು ಕಡಿಮೆ ರೀ ಎಲ್ಲರ್ಕಿಂತ ಹೆಚ್ಚಾಗಿ.
ಹಾ, ಈಗ ರಾಸಾಯನಿಕಗಳು ಬಳಸೋದ್ರಿಂದ ಪರಿಸರಕ್ಕೆ ಹಾನಿ ಐತೆ.
ಹಾ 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 ರೀ.
ಇದು ಖರ್ಚು ಕಡಿಮೆ, ಆರೋಗ್ಯಕ್ಕೆ ಒಳ್ಳೆಯದು.
ನಾವು ಕೇಳ್ಕೊಂಡ್ರೆ ರೈತರ ಅಭಿಪ್ರಾಯ ಕೇಳ್ಕೊಂಡ್ರೆ ಯಾವ ರೀತಿ ಐತಿ, ಅವ್ರಿಗೆ ಹೇಳೋದೇನಂದ್ರ ಅವರು ಒಬ್ಬರು ನಿವೃತ್ತ ವಿಜ್ಞಾನ ಶಿಕ್ಷಕರಾಗಿ ಅವ್ರ ಅನುಭವ ಪೂರ ನಿಮಗೆ ಎಲ್ಲ ಹೇಳಿದ್ರು. ಯಾವ ರೀತಿ ಅಂದ್ರ ಆರ್ಗ್ಯಾನಿಕ್ ಮಾಡೋದ್ರಿಂದ ಏನೈತಿಪ್ಪ ಅಂದ್ರ ಒಂದನೇದು ಖರ್ಚು ಕಡಿಮೆ, ಎರಡನೇದು ಪರಿಸರಕ್ಕ ನಮ್ಮ ಮಣ್ಣಿಗೆ ಏನೂ ಹಾನಿಲ್ಲ, ಮೂರನೇದು ಮಣ್ಣು ಫಲವತ್ತತೆ ಆಗ್ತತಿ. ಅದ್ರ ಜೋಡಿ ನಮ್ಮದ ಏಳು ವರ್ಷ ಅಷ್ಟೇ ಉಪಯೋಗ ಮಾಡೋದ್ರಿಂದ ಮುಂದೆ ನಮಗ ಯಾವುದೇ ಗೊಬ್ಬರದ ಅವಶ್ಯ ಇಲ್ಲ. ಏನ್ ಹಸಿರು ಕ್ರಾಂತಿ ಆತು ಅಲ್ಲಿ ಹಿಡಿದ ನಮ್ಮದ ರೈತರು ಅತಿಯಾಗಿ ಅಡಿಕ್ಟ್ ಆಗಿಬಿಟ್ಟಾರ ರಾಸಾಯನಿಕ ಗೊಬ್ಬರಕ್ಕೆ. ಅದರಿಂದ ನಾವು ಒಂದು ಪರಿಹಾರ ಆಗ್ಬೇಕಂದ್ರೆ ಒಂದು ಮಲ್ಟಿಪ್ಲೇಯರ್ ಬೆಸ್ಟ್ ಸೊಲ್ಯೂಷನ್ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಜಾಸ್ತಿ ಆಗಲಿಕ್ಕೂ ಸ್ವಲ್ಪ ಪ್ರಮಾಣದಾಗ ಅವ್ರಗತೆ ಒಂದ್ ಎರಡ ಕೆಜಿ ತಗೊಂಡು ಉಪಯೋಗ ಮಾಡಿ ರಿಸಲ್ಟ್ ನೋಡ್ಕೊಂಡು ಮುಂದೆ ಉಪಯೋಗ ಮಾಡ್ಬೋದು. ಈ ಗೊಬ್ಬರ ಯಾರಿಗಾದ್ರೂ ಬೇಕಾಗಿತ್ತಂದ್ರ ಸ್ಕ್ರೀನ್ ಮೇಲೆ ಇರೋ ನಂಬರ್ ಕಾಲ್ ಮಾಡ್ರಿ, ನಿಮಗೆ ತಲುಪೋ ವ್ಯವಸ್ಥೆ ಮಾಡ್ತಾನ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣ ಮಸ್ತು.